ಇತಿಹಾಸ ಪ್ರಸಿದ್ಧ ಪುತ್ತೂರು ಮಹತೋಭಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ವಾಸುಕಿ ನಾಗ ಸನ್ನಿಧಿ ಮತ್ತು ಮೂಲನಾಗ ಸನ್ನಿಧಿಯಲ್ಲಿ ನಾಗರ ಪಂಚಮಿಯ ವಿಶೇಷ ಕಾರ್ಯಕ್ರಮದಲ್ಲಿ ಭಕ್ತರ ಬೇಡಿಕೆಯಂತೆ ದೇವಳದ ಒಳಾಂಗಣದಲ್ಲಿ ಶ್ರೀದೇವರಿಗೆ ತುಪ್ಪ ದೀಪ ಸೇವೆಯು ಪ್ರಥಮ ಬಾರಿಗೆ ಆರಂಭಗೊಂಡಿದೆ. ಜೊತೆಗೆ ಶುದ್ಧ ಕುಂಕುಮ ವಿತರಣೆಯು ಆರಂಭಗೊಂಡಿದ್ದು, ಶ್ರೀ ದೇವರ ಬೆಳಗಿನ ಪೂಜೆಯ ಬಳಿಕ ತುಪ್ಪ ದೀಪ ಬೆಳಗಿಸುವ ಮೂಲಕ ದೇವಳದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಈಶ್ವರ ಭಟ್ ಪಂಚಿಕುಟಿಯವರು ಚಾಲನೆಯನ್ನ ನೀಡಿದರು. ದೇವಳದ ಪ್ರಧಾನ ಅರ್ಚಕ ವೇದಮೂರ್ತಿ ವಸಂತ ಕೆದಿಲಾಯ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಶ್ರೀ ದುರ್ಗಾಗುಡಿಯ ಮುಂದೆ ಶುದ್ಧ ಕುಂಕುಮ ಅರ್ಪಣೆಗೆ ಚಾಲನೆಯನ್ನ ನೀಡಲಾಯಿತು. ದೇವಳದ ಪ್ರಧಾನ ಅರ್ಚಕ ವೇದಮೂರ್ತಿ ವಿಎಸ್ ಭಟ್ ಅವರು ಪ್ರಾರ್ಥನೆಯನ್ನ ಸಲ್ಲಿಸಿದರು. ಈ ಸಂದರ್ಭ ದೇವಳದ ವ್ಯವಸ್ಥಾಪನಾ ಸಮಿತಿ ಸದಸ್ಯರಾದ ವಿನಯ ಸುವರ್ಣ, ಸುಭಾಷ್ ರೈ ಬೆಳ್ಳಿಪಾಡಿ, ಈಶ್ವರ ಬೆಡೇಕರ್ ಸಹಿತ ಹಲವಾರು ಮಂದಿ ಉಪಸ್ಥಿತರಿದ್ದರು.
ವಾಗಿ ಪ್ರಾರ್ಥನೆ ಮಾಡುವಲ್ಲಿಗೆ ಪ್ರಾರ್ಥನೆಯನ್ನು ಮನ್ನಿಸಿಕೊಂಡು ಆ ದೇವತಾ ಸತ್ಕಾರ್ಯದಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ಶ್ರಾವಣ ಮಾಸದ ಪಂಚಮಿ ಶುಭ ದಿವಸದಲ್ಲಿ ಇವತ್ತು ನಡೆಯತಕ್ಕಂತಹ ನಾಗನಿಗೆ ಕ್ಷೀರಾಭಿಷೇಕ, ಕ್ಷೀರಾಭಿಷೇಕ, ಪಂಚಾಮೃತಾಭಿಷೇಕ ಹಾಗೆಯೇ ನಾಗ ತಂಬಿಲ ಇತ್ಯಾದಿ ಸೇವೆಗಳನ್ನು ನಾವು ಸಮರ್ಪಿಸುವಲ್ಲಿಗೆ ಸಂಪೂರ್ಣ ಅನುಗ್ರಹವನ್ನು, ಸಾಫಲ್ಯತೆಯನ್ನು ನಮ್ಮೆಲ್ಲರ ಜೀವನದಲ್ಲಿ ಅನುಗ್ರಹಿಸಿ, ಹಾಗೆಯೇ ಬರತಕ್ಕಂತಹ ಯಾವುದೇ ರೀತಿಯ ರೋಗ ರುಜಿನಗಳು, ದುಃಖ ದಾರಿದ್ರ್ಯಗಳು, ಕಷ್ಟ ಕಾರ್ಪಣ್ಯಗಳಾಗಲಿ, ಅನಾರೋಗ್ಯಗಳು, ಕಾಯಿಲೆಗಳು, ಯಾವುದೇ ಕಷ್ಟ ನಷ್ಟಗಳು, ಸಮಸ್ಯೆ ತಂದು.